ಉಚ್ಚಾಟಿತ ಯತ್ನಾಳರಿಂದ ಹೊಸ ಪಕ್ಷ ಸ್ಥಾಪನೆಯ ಬಗ್ಗೆ ಘೋಷಣೆ ಆಗಿದೆ. ಇದರ ಬೆನ್ನಲ್ಲೇ ಕೆಲ ಕಾಂಗ್ರೆಸ್ ಮುಖಂಡರಿಂದ ಯತ್ನಾಳ್ ಅವರ ಭೇಟಿಯೂ ಕೂಡ ಆಗಿದೆ, ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಭೇಟಿಯಾಗಿದೆ. ಯತ್ನಾಳ್ರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ ಅನಿಲ್ ಕುಮಾರ್ ಪಾಟೀಲ್. ತುಮಕೂರಿನ ಖಾಸಗಿ ಹೋಟೆಲ್ನಲ್ಲಿ ಉಭಯ ನಾಯಕರು ಚರ್ಚೆ ಮಾಡಿದ್ದಾರೆ. ಯತ್ನಾಳ್ ಜೊತೆ ಸುಮಾರು 20 ನಿಮಿಷ ಚರ್ಚೆ ಮಾಡಿದ್ದಾರೆ. ಯತ್ನಾಳ್ ಭೇಟಿಯ ನಂತರ ಆ ವಿಡಿಯೋವನ್ನ ಅನಿಲ್ ಕುಮಾರ್ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ, ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಯತ್ನಾಳ್ ಹೊಸ ಪಾರ್ಟಿ ಚರ್ಚೆಯ ಬೆನ್ನಲ್ಲೇ ರಾಜಕೀಯ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಇನ್ನು ಯತ್ನಾಳ್ರು ಹೊಸ ಪಕ್ಷ ಕಟ್ಟಿದ್ರೆ ಯಶಸ್ಸು ಸಿಗೋದು ಡೌಟ್ ಅಂತ ಹೇಳ್ತಾರೆ ಸಚಿವ ದಿನೇಶ್ ಗುಂಡೂರಾವ್. ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ ದಿನೇಶ್ ಗುಂಡೂರಾವ್. ರಾಜ್ಯದಲ್ಲಿ ದೊಡ್ಡ ದೊಡ್ಡವರೇ ಪಾರ್ಟಿ ಹುಟ್ಟು ಹಾಕಿದ್ರು, ರಾಜ್ಯದಲ್ಲಿ ಯಾವುದೂ ಕೂಡ ಸಕ್ಸಸ್ ಆಗ್ಲಿಲ್ಲ. ಯತ್ನಾಳ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಕಡೆ ಬರಲು ಆಗಲ್ಲ, ಯತ್ನಾಳ್ ಸಿದ್ಧಾಂತವೇ ಬೇರೆ, ನಮ್ಮ ಸಿದ್ಧಾಂತವೇ ಬೇರೆ ಅಂತ ದಿನೇಶ್ ಗುಂಡೂರಾವ್ ರಿಯಾಕ್ಟ್ ಮಾಡಿದ್ದಾರೆ. ಜೆಡಿಎಸ್ ಕಡೆ ಬೇಕಿದ್ರೆ ಹೋಗಲು ಚರ್ಚೆ ಮಾಡಬಹುದು ಅಂತಲೂ ಕೂಡ ಸಲಹೆ ಕೊಟ್ಟಿದ್ದಾರೆ ದಿನೇಶ್ ಗುಂಡೂರಾವ್.
ವಿಶ್ಲೇಷಣೆ ಮಾಡಕ್ ಹೋಗೋಲ್ಲ. ಆದ್ರೆ ರಾಜಕೀಯ ಪಕ್ಷಗಳು ಈ ನಮ್ಮ ರಾಜ್ಯದಲ್ಲಿ ಅನೇಕ ಜನ ಹುಟ್ಟಾಕೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವ್ರಿಗೆ ಅದರಲ್ಲಿ ಯಶಸ್ಸು ಕಂಡು ಬಂದಿಲ್ಲ. ದೊಡ್ಡ ದೊಡ್ಡ ನಾಯಕರುಗಳೇ, ಆಯ್ತಾ? ಸೊ ಅದರಿಂದ ಇದು ಎಷ್ಟು ಮಟ್ಟಿಗೆ ಇದು ಅವರು ಇದರಿಂದ ಒಳ್ಳೇದಾಗುತ್ತೋ ನನಗೆ ಗೊತ್ತಿಲ್ಲ. ಆದ್ರೆ ಅದು ಅವರ ಪಕ್ಷದಲ್ಲಿ ಆಗಿರುವಂತ ಗೊಂದಲಗಳಿಂದ ಅದು ಸೃಷ್ಟಿಯಾಗಿರುವಂಥದ್ದು. ಆದ್ರೆ ಅವ್ರಿಗೆ ಅನಿವಾರ್ಯ ಇರ್ಬೋದು, ಯತ್ನಾಳ್ ಅವ್ರಿಗೆ ಅನಿವಾರ್ಯ ಇರ್ಬೋದು ಈಗ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ ಕಡೆ ಬರೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅವರು ನಮ್ಮ ಒಂದು ಸಿದ್ಧಾಂತಕ್ಕೇನೆ ತದ್ವಿರುದ್ಧವಾಗಿ ಇರುವಂತದ್ದು. ಜನತಾದಳಕ್ಕೆ ಹೋದ್ರೆ ಬಹುಶಃ ಅವರು ಅದ್ರ ಬಗ್ಗೆ ಏನು ಆಲೋಚನೆ ಮಾಡಿದ್ರಲ್ಲೋ ಗೊತ್ತಿಲ್ಲ. ಅದಕ್ಕೆ ಅವರ ಒಂದು ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೋಸ್ಕರ ಯತ್ನಾಳ್ ಮಾಡ್ತಾ ಇರ್ಬೋದು. ಆದ್ರೆ ಅದು ಯಶಸ್ಸು ಸಿಗತ್ತೆ ಅಂತ ನನಗಂತೂ ಅನ್ಸೋದಿಲ್ಲ ನೋಡಿ.
ಈ ಬಗ್ಗೆ ಮಾತಾಡೋಣ. ನಮ್ಮ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾಥ್ ಅವರು ನಮ್ಮ ಜೊತೆ ನ್ಯೂಸ್ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಯತ್ನಾಳ ಪಕ್ಷದಿಂದ ಉಚ್ಚಾಟನೆ ಆದ ನಂತರ ಒಂದೆರಡು ದಿನ ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಆ ಸ್ಪಷ್ಟನೆಯನ್ನ ಕೊಡ್ತಾ ಇದ್ರು. ಈಗ ಬಹಳ ಆಕ್ಟಿವ್ ಆದಂಗೆ ಕಾಣಿಸ್ತಾ ಇದೆ. ಒಂದು ಕಡೆ ಮಠಮಾನ್ಯಗಳಿಗೆ ಭೇಟಿ ಕೊಡ್ತಾರೆ, ಅಭಿಪ್ರಾಯ ಸಂಗ್ರಹಕ್ಕೂ ಕೂಡ ಮುಂದಾಗಿದ್ದಾರೆ. ಇನ್ನೊಂದು ಕಡೆ ಒಂದು ರೀತಿ ದಸರೆಯವರೆಗೂ ಬಿಜೆಪಿ ಹೈಕಮಾಂಡ್ಗೆ ಟೈಮ್ ಕೊಟ್ಟಂಗೆ ಕಾಣಿಸ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಲೀಡರ್ಸ್ ಯತ್ನಾಳ್ರನ್ನ ಭೇಟಿ ಆಗ್ತಾ ಇರುವಂಥದ್ದು. ಸೊ ಏನಾಗ್ತಾ ಇದೆ ಯತ್ನಾಳ್ರ ಮುಂದಿನ ನಡೆಯ ಬಗ್ಗೆ ಏನ್ ಅನಿಸ್ತಾ ಇದೆ?
ವೀಣಾ, ಬಸನಗೌಡ ಪಾಟೀಲ್ ಯತ್ನಾಳ್ರ ಉಚ್ಚಾಟನೆಯನ್ನ ಬಿಜೆಪಿ ಹೈಕಮಾಂಡ್ ಮಾಡಿದ ನಂತರ ಬೆಂಗಳೂರಿನಲ್ಲಿ ಅವರ ಬೆಂಬಲಿಗರ ಏನು ಶಾಸಕರಿದ್ದಾರೆ, GM Siddesh, Pratap Simha, Kumar Bangarappa, ಇವರೆಲ್ಲರ ಜೊತೆ ಒಂದು ಸಭೆಯನ್ನು ರಮೇಶ್ ಜಾರಕಿಹೊಳಿ ಕೂಡ ಅದರಲ್ಲಿದ್ದರು, ಯತ್ನಾಳ್ರು ನಡೆಸಿದರು. ಅವರ ಜೊತೆ ಇರ್ತಕ್ಕಂಥ ಶಾಸಕರು, ಬೆಂಬಲಿಗರು ಅವ್ರಿಗೆ ಹೇಳಿರ್ತಕ್ಕಂಥದ್ದು, ನೀವು ಬೇರೆ ಪಕ್ಷ ಕಟ್ಟುವ ಆಲೋಚನೆಯನ್ನು ಮಾಡಬೇಡಿ, BJPಯಲ್ಲೇ ಮರಳಿ ನಿಮ್ಮನ್ನು ತೆಗೆದುಕೊಳ್ಳುವ ರೀತಿಯಲ್ಲಿ ನಾವು BJP ಹೈಕಮಾಂಡ್ಗೆ ಒಂದು ಮನವಿಯನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಅವರ ಬೆಂಬಲಿಗರು ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಹೇಳಿದರು. ಯತ್ನಾಳ್ರು ಕೂಡ ಆಯಿತು ನೀವು ಮಾಡಿ ಅಂತಕ್ಕಂಥದ್ದು. ಆದರೆ ಮರುದಿನ ಅವರು ಬೆಂಗಳೂರಿನ ಶನಿ ದೇವಸ್ಥಾನಕ್ಕೆ ಯಾವಾಗ ಬಂದರು, ಪುನರಪಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಮೇಲೆ ದಾಳಿಯನ್ನು ನಡೆಸಿ ಯಾವುದೇ ಕಾರಣಕ್ಕೂ ಕೂಡ ನಾನು ವಿಜಯೇಂದ್ರ ಜೊತೆ ಏನೊಂದು ಹೊಂದಾಣಿಕೆ ಮಾಡಿಕೊಳ್ಳಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಹೇಳ್ತಾ ಇದೆ, ಅದಕ್ಕೆ ತಯಾರಿಲ್ಲ ಅನ್ನೋದನ್ನು ಬಹಳ ಸ್ಪಷ್ಟಪಡಿಸಿದ್ರು ತಮ್ಮ ಮಾತಿನ ಮೂಲಕ. ನಿನ್ನೆ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇದ್ದಾರೆ, ವಿಜಯದಶಮಿವರೆಗೆ ನಾನು ಸರ್ವೆ ಮಾಡ್ತೀನಿ, ರಾಜ್ಯದಾದ್ಯಂತ ಪ್ರವಾಸ ಮಾಡ್ತೀನಿ, ಎಲ್ಲರನ್ನ ಭೇಟಿ ಆಗ್ತೀನಿ, ರಾಜ್ಯದಲ್ಲಿ ಒಂದು ಹಿಂದೂ ಪಾರ್ಟಿಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಬಸನಗೌಡ ಪಾಟೀಲ್ ಯತ್ನಾಳ್ರು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುತೇಕ ಅವ್ರ ಹೈಕಮಾಂಡ್ಗೂ ಕೂಡ ನಾನು ಹಿಂದೂ ಪಾರ್ಟಿ ಮಾಡಿದರೆ ನಿಮಗೆ ನಷ್ಟ, BJPಗೆ ನಷ್ಟ ಆಗುತ್ತೆ, ಎದುರಾಳಿ ಕಾಂಗ್ರೆಸ್ಗೆ ಲಾಭ ಆಗ್ಬೋದು, ಆ ಕಾರಣದಿಂದ ನನ್ನನ್ನು ವಾಪಸ್ ತೆಗೆದುಕೊಳ್ಳಿ ಅಂತಕ್ಕಂಥ ಒಂದು ಲಿವರೇಜ್ ಪಾಯಿಂಟ್ ಆಗಿ ಹಿಂದೂ ಪಾರ್ಟಿಯನ್ನು ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರ ಜೊತೆಗಿರ್ತಕ್ಕಂಥವ್ರಿಗೆ ಪ್ರತ್ಯೇಕ ಪಾರ್ಟಿಯ ಮನಸ್ಸು ಇದ್ದಂತಿಲ್ಲ. ಆದರೆ ಎಷ್ಟು ದಿನಗಳವರೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಇದನ್ನು ಸಸ್ಟೈನ್ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಮುಖ್ಯ ಇರುತ್ತೆ. ಯಾಕಂದರೆ ಅನೇಕ ಬಾರಿ ದೊಡ್ಡ ಪಾರ್ಟಿಯಲ್ಲಿದ್ದಾಗ ಎಲ್ಲರೂ ನಿಮ್ಮ ಮಾತು ಕೇಳ್ತಾರೆ, ಮಾಧ್ಯಮಗಳು ಕೂಡ ನಿಮ್ಮನ್ನು ತೋರಿಸ್ತವೆ. ಹೊರಗಡೆ ಬಂದಮೇಲೆ ಒಂದು ವಾರ 15 ದಿನಗಳ ನಂತರ ಆ ಹವಾ ಇರುತ್ತೆ, ಅದು ಫಿಸಲ್ ಔಟ್ ಆಗುತ್ತೆ. ಹೀಗಾಗಿ ಯತ್ನಾಳ್ರು ಎಷ್ಟು ದಿನಗಳವರೆಗೆ ಈ ಟೆಂಪೋವನ್ನು ಕಾಯ್ದುಕೊಳ್ಬಹುದು ಅಂತಕ್ಕಂಥದ್ದು ಒಂದು. ನೀವು ಕರ್ನಾಟಕದಲ್ಲಿ ಅಥವಾ ಬೇರೆ ರಾಜ್ಯ, ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ BJPಯಿಂದ ಒಡೆದು ಹೋಗಿರ್ತಕ್ಕಂಥ ಪಕ್ಷಗಳು ಎಷ್ಟು ಸಕ್ಸಸ್ ಆಗಿವೆ ಅಂತಕ್ಕಂಥದ್ದು ನೋಡಿದಾಗ ಕೇವಲ ಮತ್ತು ಕೇವಲ ಮಾತ್ರ ಯಡಿಯೂರಪ್ಪನವರು 2013ರ ಚುನಾವಣೆಯಲ್ಲಿ BJPಯನ್ನು ಸೋಲಿಸುವಲ್ಲಿ ಯಶಸ್ವಿಯಾಗಿದ್ದರು. ಅದಾದ 6 ತಿಂಗಳಲ್ಲಿ ಅವ್ರ ಪಾರ್ಟಿಯನ್ನು ತಂದು BJP ಜೊತೆ ಮರ್ಜ್ ಮಾಡಿದರು. 2013ರ ವಿಧಾನಸಭಾ ಚುನಾವಣೆಯಲ್ಲಿ ಅವ್ರೊಂದು 10% ವೋಟ್ ತೆಗೆದುಕೊಂಡಿದ್ದರು. ಕರ್ನಾಟಕದಲ್ಲೂ ಕೂಡ ಹಿಂದೆ ಪ್ರಮೋದ್ ಮುತಾಲಿಕ್ ಯಾವಾಗ ಅನಂತಕುಮಾರ್ ಮತ್ತು ಯಡಿಯೂರಪ್ಪನವ್ರ ವಿರುದ್ಧ ಬೇಸರಗೊಂಡಿದ್ದರು. ಇದೇ ವಿಜಯಪುರ ಜೈಲಿನಲ್ಲಿ ಯಡಿಯೂರಪ್ಪನವರು ಅನಂತಕುಮಾರ್ ಬಂದು ಭೇಟಿಯಾಗಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಪ್ರಮೋದ್ ಮುತಾಲಿಕ್ ಸಂಘ ಪರಿವಾರ ಬಿಟ್ಟು ಹೊರಗಡೆ ಬಂದು ಒಂದು ಪಾರ್ಟಿ ಮಾಡಲಿಕ್ಕೆ ಹೋದರು. ಬಾಲ್ ಠಾಕ್ರೆ ಶಿವಸೇನೆ ಮಾಡ್ತೀನಿ ಅಂತಕ್ಕಂಥದ್ದನ್ನು ಹೇಳಿದರು. ಆದರೆ ಅದು ಬೆಳಗಾವಿ ನಗರ ಬಿಟ್ಟರೆ ಬೇರೆ ಕಡೆ ಅದಕ್ಕೆ ಟ್ರ್ಯಾಕ್ಷನ್ ಕೂಡ ಸಿಗಲಿಲ್ಲ. ಗುಜರಾತ್ನಲ್ಲಿ ಪ್ರವೀಣ್ ಭಾಯ್ ತೊಗಾಡಿಯಾ ನರೇಂದ್ರ ಮೋದಿ ಜೊತೆಗಿನ ತಿಕ್ಕಾಟದ ಕಾರಣದಿಂದ ಒಂದು ಪಾರ್ಟಿ ಮಾಡ್ತೀವಿ ಅಂತಕ್ಕಂಥದ್ದು ಹೊರಟರು, ಅದು ಕೂಡ ಯಾವುದೇ ಟ್ರ್ಯಾಕ್ಷನ್ ಸಿಗಲಿಲ್ಲ. ಜಾರ್ಖಂಡ್ನಲ್ಲಿ ಬಾಬುಲಾಲ್ ಮರಾಂಡಿ ಒಂದು ಹಿಂದೂ ಪಾರ್ಟಿ ಮಾಡ್ತೀನಿ ಅಂತಕ್ಕಂಥದ್ದು ಹೊರಟಿದ್ರು. ಕೊನೆಗೀಗ ಅವ್ರು ಜಾರ್ಖಂಡದಲ್ಲಿ ವಾಪಸ್ BJPಗೆ ಬಂದು ಅಲ್ಲಿ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಹೀಗಾಗಿ ಇಲ್ಲಿಯವರೆಗೆ ಬಿಜೆಪಿಯಿಂದ ಹೊರಗಡೆ ಬಂದು ಒಂದು ಹಿಂದೂ ಪಾರ್ಟಿ ಮಾಡ್ತೀನಿ ಅಂತಕ್ಕಂಥವರಿಗೆ ಬಹಳ ದೊಡ್ಡ ಯಶಸ್ಸು ಸಿಕ್ಕಿಲ್ಲ. ಕೇಶುಭಾಯಿ ಪಟೇಲ್, ಗೋರ್ಧನ್ ಜಡಾಪಿಯಾ ಇವರು ಕೂಡ ಒಂದು ಪ್ರಯತ್ನವನ್ನು ಗುಜರಾತ್ನಲ್ಲಿ ಮಾಡಿದರು, ಅದಕ್ಕೂ ಕೂಡ ಯಶಸ್ಸು ಸಿಕ್ಕಿಲ್ಲ. ಹೀಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರ ಪಂಚಮಸಾಲಿ ಮತ್ತು ಹಿಂದೂ ಈ ಟ್ವಿನ್ ಅಜೆಂಡಾ ಇಟ್ಕೊಂಡೇನು ಪಾರ್ಟಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದು ಎಷ್ಟು ದಿನಗಳವರೆಗೆ ತನ್ನ ಟೆಂಪೋ ಉಳಿಸ್ಕೊಳ್ಳುತ್ತೆ, ಅದು ರಿಯಾಲಿಟಿ ಆಗತ್ತಾ? ಸಂಘಟನಾ ಶಕ್ತಿ ಬೇಕು, ನಿಮಗೆ ಸಂಪನ್ಮೂಲಗಳು ಕೂಡ ಬೇಕಾಗತ್ತೆ, ನಿಮ್ಮನ್ನು ನಂಬಿ ಬರ್ತಕ್ಕಂಥವ್ರನ್ನ ಏನು ಮಾಡ್ತೀರಿ ಅಂತಕ್ಕಂಥದ್ದು ಕೂಡ ಮುಖ್ಯ ಆಗತ್ತೆ. ಆದರೆ ಯತ್ನಾಳ್ರು ಹೇಳ್ತಕ್ಕಂಥ ಮಾತುಗಳನ್ನು ಗಮನಿಸಿದ್ರೆ ಅವರು ಬಿಜೆಪಿ ಹೈಕಮಾಂಡ್ಗೆ ಮತ್ತು ಕರ್ನಾಟಕ ಬಿಜೆಪಿಗೆ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ನಾನು ಬೇರೆ ಪಾರ್ಟಿ ಮಾಡಿದರೆ ನಿಮಗೆ ನಷ್ಟ ಆಗತ್ತೆ, ಆ ಕಾರಣದಿಂದ ನನ್ನ ಟರ್ಮ್ಸ್ಗೆ ಒಪ್ಪಿಕೊಳ್ಳಿ ಅಂತಕ್ಕಂಥದ್ದು. ಆದರೆ ರಾಷ್ಟ್ರೀಯ ಪಾರ್ಟಿಗಳು ನಿನ್ನೆ ಉಚ್ಚಾಟನೆ ಮಾಡಿ 15-20 ದಿನದಲ್ಲಿ ವಾಪಸ್ ತೆಗೆದುಕೊಳ್ತವೆ ಅಂತಕ್ಕಂಥದ್ದು ಅನ್ನಿಸ್ತಾ ಇಲ್ಲ. ಪ್ರಾಯಶಃ ಮುಂದಿನ ಘಟನಾವಳಿಗಳು ಹೇಗೆ ನಡೀತವೆ ಅಂತಕ್ಕಂಥದ್ದು ಯತ್ನಾಳ್ ಬಿಜೆಪಿ ಮತ್ತು ರಾಜ್ಯದ ರಾಜಕಾರಣದ ದೃಷ್ಟಿಯಿಂದ ಬಹಳ ಕುತೂಹಲಕಾರಿ ಅಂಶ. ವೀಣಾ
ಪ್ರಶಾಂತ್, ಈಗ ಯತ್ನಾಳ್ ಅವರ ಪರವಾಗಿರುವಂಥವ್ರು ಈಗ ಹೈಕಮಾಂಡ್ ಬಳಿ ಹೋಗಿ ಕನ್ವಿನ್ಸ್ ಮಾಡುವಂತಹ ಪ್ರಯತ್ನ ಮಾಡಿದ್ರೂ ಕೂಡ ಯತ್ನಾಳ್ ಅವರು ಯಾವುದೇ ಕಾರಣಕ್ಕೂ ತಗ್ಲಿಲ್ಲ ಬಗ್ಲಿಲ್ಲ ಅಂದ್ರೆ ಹೈಕಮಾಂಡ್ ಯಾವ ಕಾರಣಕ್ಕೆ ತಮ್ಮ ನಿರ್ಧಾರವನ್ನ ಬದಲು ಮಾಡ್ಕೊಳ್ಳುತ್ತಲ್ವಾ?
ನೋಡಿ ವೀಣಾ, ಈಗ ಹೈಕಮಾಂಡ್ ಅನೇಕರು ಯತ್ನಾಳ್ರ ಉಚ್ಚಾಟನೆ ಆದ ನಂತರ ಅನೇಕ ವಿಶ್ಲೇಷಣೆಗಳು ಕೂಡ ಬಂದು, ಇಲ್ಲ ವಿಜೇಂದ್ರರನ್ನ ಕೂಡ ಪಾರ್ಟಿ ಅಧ್ಯಕ್ಷರನ್ನಾಗಿ ಮಾಡಲ್ಲ ಅಂತ. ಒಂದು ವೇಳೆ ವಿಜೇಂದ್ರನ್ನ ಪಾರ್ಟಿ ಅಧ್ಯಕ್ಷರ ಕಂಟಿನ್ಯೂ ಮಾಡುವ ಇಂಟೆಂಟ್ ಇರದೇ ಹೋಗಿದ್ರೆ ಯತ್ನಾಳ್ರನ್ನ ಏನು ಹೈಕಮಾಂಡ್ ಉಚ್ಚಾಟನೆ ಮಾಡ್ತಾ ಇರಲಿಲ್ಲ.
ಡೆಫಿನೆಟ್ಲಿ.
ಯತ್ನಾಳ್ರ ಉಚ್ಚಾಟನೆ ಅರ್ಥವೇ ನಾವು ವಿಜೇಂದ್ರರನ್ನ ಕಂಟಿನ್ಯೂ ಮಾಡ್ತಿದ್ದೀವಿ ಅಂತಕ್ಕಂಥದ್ದು. ವಿಜೇಂದ್ರ ಕಂಟಿನ್ಯೂ ಆದರೆ ಯತ್ನಾಳ್ರಿಗೂ ಕೂಡ ಪಾರ್ಟಿ ಒಳಗಡೆ ವಾಪಸ್ ಬರಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮುಖ ಇರಲ್ಲ. ಈಗ ಉಚ್ಚಾಟನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ರೀತಿಯ ರಾಜಿ ಸಂಧಾನದ ಪ್ರಯತ್ನವನ್ನು ಹೈಕಮಾಂಡ್ ಕೂಡ ನಡೆಸಿತ್ತು, ಯತ್ನಾಳ್ರದಕ್ಕೆ ಒಪ್ಪಿರಲಿಲ್ಲ. ವಿಜೇಂದ್ರ ಮತ್ತು ಯತ್ನಾಳ್ ಆಮ್ನೆ ಸಾಮ್ನೆ ಕುಳಿತುಕೊಂಡು ಒಂದು ಸಂಧಾನ ಮಾಡಬೇಕು ಅಂತಕ್ಕಂಥದ್ದು ಅದು ಯತ್ನಾಳ್ರಿಗೆ ಮಾನ್ಯ ಇರಲಿಲ್ಲ. ಹೀಗಾಗಿ ವಿಜೇಂದ್ರ ಕಂಟಿನ್ಯೂ ಆದರೆ ನ್ಯಾಚುರಲಿ ಯತ್ನಾಳ್ರಿಗೂ ಕೂಡ ಬೇರೆ ದಾರಿ ಇರಲ್ಲ, ಅವರೊಂದು ಪೊಲಿಟಿಕಲ್ ಪಾರ್ಟಿಯನ್ನು ಮಾಡಬೇಕಾಗತ್ತೆ. ಆದರೆ ಪ್ರಶ್ನೆ ಇರೋದು, ಪೊಲಿಟಿಕಲ್ ಪಾರ್ಟಿ ಮಾಡ್ತಕ್ಕಂಥದ್ದು ಅಷ್ಟೊಂದು ಸುಲಭನ?
ರೈಟ್
ನೀವು ಒಂದು ಪಾರ್ಟಿಯಲ್ಲಿ ಇದ್ಕೊಂಡು ನಾಯಕರನ್ನ ದಿನಂಪ್ರತಿ ಟೀಕೆ ಮಾಡೋದು ಬಹಳ ಸುಲಭ. ಇನ್ನೊಂದು ಪಾರ್ಟಿ ಮಾಡಿದಾಗ ನಿಮ್ಗೆ ಅದಕ್ಕೊಂದು ಪಾಸಿಟಿವ್ ಅಜೆಂಡಾ ಬೇಕಾಗತ್ತೆ. ಅದು ಕೇವಲ ವಿಜೇಂದ್ರರ ವಿರುದ್ಧ ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಹಿಂದುತ್ವದ ಇತರ ಸಂಘಟನೆಗಳು ಕೂಡ ನಿಮ್ಮನ್ನು ವಿರೋಧ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಆ ಸಸ್ಟೆನೆನ್ಸನ್ನು ಬಸನಗೌಡ ಪಾಟೀಲ್ ಯತ್ನಾಳ್ರು ತೋರಿಸ್ತಾರ. ಅದಕ್ಕೆ ಸಸ್ಟೈನಬಿಲಿಟಿ ಬೇಕು, ಅದಕ್ಕೆ ತಾಳ್ಮೆ ಬೇಕು, ಅದಕ್ಕೆ ಸಂಪನ್ಮೂಲ ಬೇಕು, ಅದಕ್ಕೆ ನಾಯಕರನ್ನ ಕಾರ್ಯಕರ್ತರನ್ನ ಸೆಳೆಯುವ ಶಕ್ತಿ ಕೂಡ ಬೇಕು. ಆ ಒಂದು ಟೆಂಪ್ರಾಮೆಂಟನ್ನು ಯತ್ನಾಳ್ರು ಎಷ್ಟು ದಿನ ಪ್ರದರ್ಶಿಸ್ತಾರೆ, ಎಷ್ಟು ಜನ ಅವ್ರ ಜೊತೆಗೆ ಹೋಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇದೆ.
ರೈಟ್.
ನೋಡಿ, ರಾಜಕಾರಣದಲ್ಲಿ ಮತ್ತು ಚುನಾವಣೆಗಳಲ್ಲಿ ನೀವು ಯಾರನ್ನೂ ಕೂಡ ಒಂದೇ ಸಲ ಶ್ರಗ್ ಆಫ್ ಮಾಡೋಕ್ಕಾಗಲ್ಲ, ಒಂದೇ ಸಲ ರೈಟ್ ಆಫ್ ಮಾಡೋಕ್ಕಾಗಲ್ಲ. ಯತ್ನಾಳ್ರು ಇಲ್ಲಿಯವರೆಗೆ ಆ ಒಂದು ಸಂಘಟನಾ ಶಕ್ತಿಯನ್ನು ಪ್ರದರ್ಶಿಸಿಲ್ಲ. ಏಕಾಂಗಿಯಾಗಿ ತುಂಬ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟು ಹಿಂದುತ್ವದ ಪರ ಮಾತಾಡಿ ಬದ್ಧತೆಯನ್ನು ತೋರಿಸಿ ವಿಜಯಪುರದಲ್ಲಿ ಸತತವಾಗಿ ಆರಿಸ್ ಬರ್ತಾ ಇರತಕ್ಕಂಥ ನಾಯಕ. ಬಟ್ ಆ ಒಂದು ಟೆಂಪ್ರಮೆಂಟ್ ಹೊಸ ಪಕ್ಷವನ್ನು ಸ್ಥಾಪಿಸುವುದರಲ್ಲಿ, ಅದನ್ನು ಉಳಿಸಿಕೊಳ್ಳುವಲ್ಲಿ ಆ ಟೆಂಪ್ರಮೆಂಟನ್ನು ಪ್ರದರ್ಶಿಸ್ತಾರೆ ಯತ್ನಾಳ್ ಅಂತಕ್ಕಂಥದ್ರ ಬಗ್ಗೆ ಕುತೂಹಲ ಇದೆ.
Yes, thank you, thank you Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.